ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಮತಾ, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಗೋಣಿಕೊಪ್ಪ ದಸರಾ ಜನೋತ್ಸವದ ಚಾಮುಂಡೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಆಗ್ತಾ ಇದೆ. ಬನ್ನಿ, ದೇವಿಯ ದರ್ಶನ ಮಾಡಿಕೊಂಡು ಎಲ್ಲ ಗಣ್ಯರ ಜೊತೆ ಮಾತಾಡ್ಕೊಂಡು ಬರೋಣ. ಈಗಾಗಲೇ ದಾನಿಗಳಾದಂತಹ ಕೇಶವ ಕಾಮತ್ ಸರ್ ಅವರು ಬಂದಿದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡ್ಸ್ಕೊಂಡು ಬರೋಣ.
ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಗೋಣಿಕೊಪ್ಪಲಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲದಂಥ ಸಂದರ್ಭದಲ್ಲಿ ದಸರಾ ಪ್ರಾರಂಭ ಆಗ್ತದೆ. ಇವತ್ತಿಗೆ ನಲವತ್ತಾರು ವರ್ಷಗಳಿಂದ ದಿನದಿಂದ ದಿನಕ್ಕೆ ವಿಜೃಂಭಣೆಯಿಂದ ದಸರಾ ಹಬ್ಬ ಆಚರಣೆ ಆಗ್ಕೊಂಡು ಬರ್ತಾ ಇದೆ. ಸರ್ಕಾರ ಕೂಡ ಇತ್ತೀಚಿನ ಹಲವು ವರ್ಷಗಳಿಂದ ದಸರಾ ಉತ್ಸವಕ್ಕೆ ಅನುದಾನ ನೀಡುವಂಥ ಒಂದು ಕಾರ್ಯ ಆಗ್ತಾ ಇದೆ. ರಾಜ್ಯದಲ್ಲಿ ಯಾವುದೇ ಉತ್ಸವಕ್ಕೆ ನೀಡಿದಂಥ ಅನುದಾನ ನಮ್ಮ ಜಿಲ್ಲೆಯಲ್ಲಿ ಮಡಿಕೇರಿ ಮತ್ತು ಕೊಡಗು ಗೋಣಿಕೊಪ್ಪಲು ದಸರಕ್ಕೆ ಸರ್ಕಾರ ನೀಡುತ್ತಿರುವುದು ಒಂದು ನಿಜಕ್ಕೂ ಒಂದು ಸಂತಸದ ವಿಚಾರ. ಜೊತೆಗೆ ಎಲ್ಲ ಒಂಬತ್ತು ದಿನಗಳು ಕೂಡ ದೇವಿಯನ್ನು ಕೂರಿಸಿ ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರಗಳನ್ನು ನಡೆಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹತ್ತು ದಿನವೂ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಗೆ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಕೂಡ, ಕವಿಗೋಷ್ಠಿಯಂತಹ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಕೂಡ ನಡೆಸ್ಕೊಂಡು ಬರ್ತಾ ಇರುವಂಥದ್ದು ಶ್ಲಾಘನೀಯ. ಈ ದಸರಾದಲ್ಲಿ ಸೇರುವಂತಹ ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತೇಳಿ ಹಾರೈಸ್ತೇನೆ.
ಸರ್, ಹಲವು ವರ್ಷಗಳಿಂದ ತಾವು ದಾನಿಗಳಾಗಿ ಮುಂದೆ ಬಂದಿದ್ದೀರಿ.
ಧನ್ಯವಾದಗಳು.
ಚಾಮುಂಡೇಶ್ವರಿ ದೇವಿಯನ್ನು ಬಂದಿದೆ ಸರ್, ಅದ್ರ ಬಗ್ಗೆ.
ಹಿಂದೆ ನಮ್ಮ ದೊಡ್ಡಪ್ಪ ಕೊಡ್ತಾಯಿದ್ರು ದೇವ್ರನ್ನ, ಧಾನ್ಯ ವಿಗ್ರಹವನ್ನು ಧಾನ್ಯ ಕೊಡ್ತಾಯಿದ್ರು. ಇತ್ತೀಚಿನ ಕೆಲವು ವರ್ಷಗಳಿಂದ ನಾನು ಕೊಡ್ತಾ ಇದ್ದೇನೆ. ಅವರು ಇಲ್ಲಿಂದ ಬೆಂಗಳೂರಿಗೆ ಹೋದ ನಂತರ ನಾನು ಕೊಡ್ತಾ ಇದ್ದೇನೆ.
ಸರ್, ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಏನು ಕರೆ ಕೊಡಲಿಕ್ಕೆ ಇಷ್ಟಪಡ್ತೀರಿ? ಹತ್ತು ದಿನಗಳ ಕಾರ್ಯಕ್ರಮ ನಡೀತಾ ಇದೆ.
ನಾವು ನಮ್ಮ ಪ್ರತಿನಿತ್ಯ ಜಂಜಾಟದಿಂದ ಹೊರಬಂದು ಒಂದು ಹತ್ತು ದಿನ ಊರಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇತರರೊಂದಿಗೆ ಸೇರಿ, ಊರಿನವರೊಂದಿಗೆ ಸೇರಿ ಸಹ ಸಹ ಸಹೋದರತ್ವ ಮೆರೆಯಬೇಕು. ಇರುವಂತಹ ದ್ವೇಷ ಅಸೂಯೆಗಳನ್ನು ಬಿಟ್ಟು ಎಲ್ಲರೂ ಒಂದಾಗಿ ಬಾಳಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಕಾವೇರಿ ದಸರಾ ಸಮಿತಿಯ ಆಶ್ರಯದಲ್ಲಿ ನಲವತ್ತಾರನೆಯ ದೇವಿಯ ಆರಾಧನೆಯನ್ನು ನಾವು ಇವತ್ತು ಎಲ್ಲ ಕಾವೇರಿ ಸಮಿತಿಯವರು, ಊರಿನ ಎಲ್ಲ ಪ್ರಮುಖರು, ಊರಿನ ಎಲ್ಲ ಭಕ್ತರು ಸೇರಿ ಇಲ್ಲಿಯ ಜಗಜ್ಜಾತ್ರಿ ಚಾಮುಂಡೇಶ್ವರಿಯನ್ನು ಪೂಜಿಸಿ ಪ್ರತಿಷ್ಠಾಪಿಸಿ ಆ ದಸರಾ ಈ ನವರಾತ್ರಿಯ ಆ ಒಂದು ಉತ್ಸವದ ಒಂದು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಆ ದೇವಿಯನ್ನು ಇಲ್ಲಿ ಕೂರಿಸಿದ್ದೇವೆ. ನಾವು ನಲವತ್ತಾರನೆಯ ವರ್ಷ, ನಮ್ಮ ಹಿಂದಿನ ತಲೆಮಾರಿನ ಜನ ಶುರು ಮಾಡಿದ ನಲವತ್ತಾರು ವರ್ಷ, ನಲವತ್ತಾರನೇ ಕಾಲಿಟ್ಟಿದ್ದೇವೆ. ಅವರೆಲ್ಲರ ಆ ಹಿಂದಿನ ಆ ಸಜ್ಜನರ ಅವರ ಪ್ರಯತ್ನದ ಫಲವಾಗಿ ಇದು ವರ್ಷೇ ವರ್ಷ ಮುಂದುವರಿಯುತ್ತಾ ಬಂದು ವರ್ಷೇ ವರ್ಷ ವಿಶೇಷವಾಗಿ ವಿಶೇಷ ಕಳೆಯನ್ನು ಪಡ್ಕೊಂಡು ವಿಶೇಷ ರೀತಿಯಲ್ಲಿ ಹೆಚ್ಚು ಜನ ಸೇರಿ ವಿಜೃಂಭಣೆಯಿಂದ ನಡೆಯುವುದನ್ನು ನಾವು ಆಗಿಂದಲೇ ನೋಡುತ್ತಾ ಬಂದವರು, ಅದನ್ನು ಕಂಡಿದ್ದೇವೆ. ಆ ತಾಯಿ ಈ ವರ್ಷದಲ್ಲಿ ಎಲ್ಲರಿಗೂ, ಆ ನಮ್ಮ ಹಿಂದಿನವರಿಗೂ ಹಿಂದಿನವರಿಗೂ ಮುಂದಿನವರಿಗೂ ಈ ಒಂದು ಆ ಜಗಜ್ಜಾತ್ರೆಯಾದ ಚಾಮುಂಡೇಶ್ವರಿ ಒಳ್ಳೆಯ ಒಂದು ಎಲ್ಲ ರೀತಿಯಲ್ಲಿ ತನು ಮನ ಧನದ ರೀತಿಯಲ್ಲಿ ಉತ್ತಮವಾದ ಆರೋಗ್ಯ, ಐಶ್ವರ್ಯ, ಮಕ್ಕಳು ಮರಿ, ವಿದ್ಯಾಬುದ್ಧಿ, ಊರಿಗೆ ನಾಡಿಗೆ ಎಲ್ಲರಿಗೂ ಆ ಒಂದು ಉನ್ನತಿಯನ್ನು, ಒಳ್ಳೆಯ ಚಿಂತನೆಯನ್ನು ಬಹಳ ಮುಖ್ಯ. ದೇವಿಯನ್ನು ಆರಾಧನೆ ಮಾಡುವಾಗ ವಿಜೃಂಭಣೆ ಮುಖ್ಯ ಅಲ್ಲ, ವಿಜೃಂಭಣೆಗೆ ಆ ತಾಯಿ ಏನು ಅಷ್ಟು ಪ್ರಾಮುಖ್ಯತೆಯನ್ನು ಕೊಡುವುದಿಲ್ಲ. ಎಲ್ಲಿ ಭಾವ ಇದೆ, ಭಕ್ತಿ ಇದೆ, ಅದಕ್ಕೆ ಆ ದೇವಿ ಬಹಳ ಒಂದು ಸಂತೋಷ ಪಡ್ತಾಳೆ. ಅದೇ ನಮ್ಮ ಯಾವ ಕಾರ್ಯವಾದರೂ ಭಾವಪೂರ್ಣವಾಗಿ, ನಾನು ಏನೂ ಇಲ್ಲ, ಎಲ್ಲ ನಿನ್ನದೇ ತಾಯಿ, ನಾನೇನು ನಿಮಿತ್ತ ಮಾತ್ರ, ಏನೋ ಒಂದು ಸೇವೆ ಮಾಡಲಿಕ್ಕೆ ನನಗೊಂದು ಒಂದು ಆಸ್ಪದ, ಒಂದು ಸಂದರ್ಭ ಒದಗಿ ಬಂದಿದೆ. ಆ ರೀತಿಯ ಒಂದು ಭಾವನೆಯಿಂದ ನಾವು ಆ ದೇವಿಗೆ ಶರಣಾಗಿ, ಈಗ ಎಲ್ಲ ಹೆಚ್ಚಿನವರು, ಎಲ್ಲ ವಿದ್ವಾಂಸರು, ಎಲ್ಲ ಗುರುಗಳು ಹೇಳ್ತಾರೆ, ಈ ಕಲಿಯುಗದಲ್ಲಿ ಹೆಚ್ಚಿನ ರೀತಿಯಲ್ಲಿ, ಯಾಕೆಂದರೆ ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ, ಕರ್ಮ ಮಾರ್ಗ, ನಾನಾ ಥರ ಮಾರ್ಗವಿದೆ ಆ ದೇವಿಯನ್ನು ನಾವು ಒಲಿಸಿಕೊಳ್ಳಲಿಕ್ಕೆ, ದೇವಿಯನ್ನು ಸುಪ್ರೀತ ಸಂತೃಪ್ತಿಗೊಳಿಸಲಿಕ್ಕೆ. ಆದರೆ ಈ ಕಲಿಯುಗದಲ್ಲಿ ಆ ಮಾರ್ಗಗಳು, ಜ್ಞಾನ ಮಾರ್ಗ ಇಂಥವೆಲ್ಲ ಭಾಳ ಕಷ್ಟ. ಅದನ್ನು ನಾವು ಅಭ್ಯಾಸ ಮಾಡಲಿಕ್ಕೂ ಆಗುವುದಿಲ್ಲ. ಅದನ್ನು ನಾವು ನಮ್ಮ ಅದಕ್ಕೆ ನಮ್ಮ ಸಮಯವೂ ಇಲ್ಲ. ಆದ್ದರಿಂದ ಸುಲಭ ಮಾರ್ಗ ಭಕ್ತಿ ಮಾರ್ಗ. ಭಕ್ತಿ ಮಾರ್ಗ ಎಂದರೆ ಏನಿಲ್ಲ, ನಾನೇನಿಲ್ಲ, ಎಲ್ಲ ನಿನ್ನದೇ, ನಾನು ಏನಿಲ್ಲ, ನಿಭ ಮಾತ್ರ, ಎಲ್ಲ ನಿನ್ನದೇ ಅಂಥೇಳಿ ಆ ದೇವಿಗೆ ಸಂಪೂರ್ಣವಾಗಿ ನನ್ನ ಆಗು ಹೋಗುಗಳನ್ನೆಲ್ಲ ನೀನೇ ನೋಡ್ಕೋಬೇಕು ಎಂಬ ರೀತಿಯಲ್ಲಿ ಆ ದೇವಿಗೆ ಶರಣಾಗುವುದು ಒಂದೇ ಭಾಳ ಸುಲಭವಾದ ಮಾರ್ಗ.
ಶ್ರೀ ಕಾವೇರಿ ದಸರಾ ಸಮಿತಿ ಗೋಣಿಕೊಪ್ಪಲು ತಾಯಿ ಚಾಮುಂಡೇಶ್ವರ ಪ್ರತಿಷ್ಠಾಪನೆಯ ದಿನ ಇವತ್ತು. ನಲವತ್ತಾರನೇ ವರ್ಷದ ಶ್ರೀ ಕಾವೇರಿ ದಸರಾ ಸಮಿತಿಯ ತಾಯಿ ಚಾಮುಂಡೇಶ್ವರಿಯ ಪ್ರತಿಷ್ಠಾಪನೆ ಈಗ ಆಗಿದೆ. ಕನ್ಯಾ ಲಗ್ನ ಹಸ್ತ ನಕ್ಷತ್ರದಲ್ಲಿ ಈ ಪ್ರತಿಷ್ಠಾಪನೆ ನೆರವೇರಿಸಿದ್ದೇವೆ. ಮೊದಲಿಗೆ ವಿಘ್ನ ವಿನಾಯಕ ಶ್ರೀ ವಿಘ್ನೇಶ್ವರನ ಹೋಮದೊಂದಿಗೆ ಏಳು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಸಮಯದಲ್ಲಿ ತಾಯಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಸಮಸ್ತ ಜನರ ಆಶೀರ್ವಾದದ ಮತ್ತು ಅನುಗ್ರಹ, ತಾಯಿದ ಅನುಗ್ರಹ ಸಮಸ್ತ ಜನರಿಗೆ ಇರಲಿ ಅಂತಲೇ ಆಶಿಸುತ್ತಾ ಈಗ ತಾಯಿಯ ಪ್ರತಿಷ್ಠಾಪನೆದೊಂದಿಗೆ ಮುಂದಿನ ಕಾರ್ಯಕ್ರಮಗಳನ್ನು ಮಾಡಲು ಅನುವು ಮಾಡಿಕೊಟ್ಟಿದ್ದೀನಿ.
ಇವತ್ತು ಬೆಳಗ್ಗೆ ಗಣಪತಿ ಹೋಮ ಆಗಿ ದೇವಿ ಪ್ರತಿಷ್ಠಾಪನೆಯಾಗಿ ಎಲ್ಲರ ಆಶೀರ್ವಾದ ಪಡೆದಿದ್ದೇವೆ. ಇವ ಇನ್ನು ಒಂಬತ್ತು ದಿನ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ನಡೀತದೆ. ಅದಕ್ಕೆ ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಹಾಗೆ ಎಲ್ಲ ಸಮಸ್ತ ವೀಕ್ಷಕರಿಗೆ ದಸರಾ ಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಶ್ರೀ ಕಾವೇರಿ ದಸರಾ ಸಮಿತಿಯ ನಲವತ್ತಾರನೇ ದಸರಾ ಜನೋತ್ಸವದ ಅಂಗವಾಗಿ ಏನು ಇವತ್ತು ದೇವಿ ಪ್ರತಿಷ್ಠಾಪನೆ ಆಗಿದೆ. ಎಲ್ಲ ಕಾರ್ಯಕ್ರಮಗಳು ಬಹಳ ಸಾಂಗವಾಗಿ ನಡೆಯಲಿ ಅಂಥೇಳಿ ನಾನು ಕೋರಿಕೊಳ್ಳುತ್ತಾ, ದೇವರ ಆಶೀರ್ವಾದ ಬೇಡುತ್ತಾ, ದಸರಾದ ಶುಭಾಶಯವನ್ನು ಎಲ್ಲರಿಗೂ ತಿಳಿಸುತ್ತಾ, ಎಲ್ಲರೂ ಬನ್ನಿ, ಈ ದಸರಾವನ್ನು ಬಹಳ ಗ್ರ್ಯಾಂಡಾಗಿ ನಡೀಲಿಕ್ಕೆ, ಯಶಸ್ವಿಯಾಗಿ ನಡೀಲಿಕ್ಕೆ ತಮ್ಮ ಸಹಕಾರವನ್ನು ಕೊಡಿ ಅಂತ ನಾನು ಕೇಳಿಕೊಳ್ಳುತ್ತೇನೆ. ನಾನು ಚಂದನ್ ಕಾಮತ್, ಸಂಯೋಜಕ, ಕಾವೇರಿ ದಸರಾ ಸಮಿತಿ.
ನಾನು ಕುಸುಮಾ ಜೋಯಪ್ಪ, ಕಾವೇರಿ ದಸರಾ ಸಮಿತಿಯ ನಿರ್ದೇಶಕಳಾಗಿದ್ದೇನೆ. ನಾಡಿನ ಸಮಸ್ತ ಜನರಿಗೆ ನವರಾತ್ರಿ ಹಬ್ಬದ ಶುಭಾಶಯವನ್ನು ಕೋರುತ್ತಾ ಇವತ್ತು ಚಾಮುಂಡಿ ದೇವಿಯ ಪ್ರತಿಷ್ಠಾಪನೆ ದೇವಿಯ ಪ್ರತಿಷ್ಠಾಪನೆ ಆಗಿದೆ. ನಾವೆಲ್ಲರೂ ಬಂದು ಭಾಗವಹಿಸಿದ್ದೀವಿ. ಇವತ್ತಿಂದ ಹದ್ ಹದಿಮೂರನೇ ತಾರೀಕಿನವರೆಗೆ ಪ್ರತಿನಿತ್ಯ ದೇವಿಯ ಪೂಜೆ ಹಾಗೂ ನಿತ್ಯ ಕಾರ್ಯಕ್ರಮಗಳು ಇರ್ತದೆ. ತಾವುಗಳೆಲ್ಲರೂ ಬಂದು ಭಾಗವಹಿಸಿ ದೇವಿಯ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲೆಲ್ಲರೂ ವಿನಂತಿಸಿಕೊಳ್ತಾ ಇದ್ದೇನೆ.
ನಾನು ಎಂ ಮಂಜುಳಾ ಅಂತ, ಮಹಿಳಾ ದಸರಾದ ಅಧ್ಯಕ್ಷೆ ಹಾಗೂ ಶ್ರೀ ಕಾವೇರಿ ದಸರಾ ಸಮಿತಿಯ ಉಪಾಧ್ಯಕ್ಷೆಯಾಗಿದ್ದೇನೆ. ಸಮಸ್ತ ಜನತೆಗೆ ನಲವತ್ತಾರನೇ ವರ್ಷದ ದಸರಾ ಜನೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ನಮ್ಮ ದೇವಿಯ ಒಂದು ಪ್ರತಿಷ್ಠಾಪನೆ ಹಾಗೂ ಪೂಜೆಯನ್ನು ನೆರವೇರಿಸಲಾಗಿದೆ. ಇದರ ಇನ್ನು ಹತ್ತು ದಿನಗಳ ಕಾಲ ನಡೆಯುವ ಈ ದಸರಾ ಉತ್ಸವಕ್ಕೆ ಎಲ್ಲರೂ ಜನರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಸೌಮ್ಯ ಬಾಲು, ಗೋಣಿಕೊಪ್ಪ ಮಾಜಿ ಅಧ್ಯಕ್ಷೆ ಹಾಗೂ ಸದಸ್ಯೆ ಕೂಡ. ಈ ವರ್ಷ ನಲವತ್ತಾರನೇ ವರ್ಷದ ದಸರಾ ಉತ್ಸವಕ್ಕೆ ತಮಗೆಲ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ದೇವಿಯ ಪ್ರತಿಷ್ಠಾಪನೆ ಕೂಡ ಆಗಿದೆ. ಪೂಜೆ ಕಾರ್ಯ ಪೂಜಾ ಕಾರ್ಯಗಳು ತುಂಬ ಚೆನ್ನಾಗಿ ನಡೆದಿದೆ. ಹಾಗೆ ಈ ಸರಿ ದಸರಾದಲ್ಲಿ ನಮ್ಮ ಸ್ಥಳೀಯರಿಗೆ ವೇದಿಕೆ ಅವಕಾಶಗಳನ್ನು ಕೂಡ ಕೊಟ್ಟು ಹೊಸ ಪ್ರತಿಭೆಗಳನ್ನು ಹೊರಹೊಮ್ಮಲಿಕ್ಕೆ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗೆ ಹೊರಗಡೆಯಿಂದ ತುಂಬ ಜನರು ಕೂಡ ನಮ್ಮ ಈ ವೇದಿಕೆಯಲ್ಲಿ ಇವತ್ತು ಕಾ ಈ ಹನ್ ಏನು ಒಂಬತ್ತು ದಿನಗಳ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ನಾನು ಜನಸಾಮಾನ್ಯರಲ್ಲಿ ಬೇಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಎಲ್ಲರೂ ಬನ್ನಿ ಕಾರ್ಯಕ್ರಮಕ್ಕೆ, ಅತಿ ಹೆಚ್ಚು ಜನರು ಬನ್ನಿ, ಎಲ್ಲರನ್ನು ಪ್ರೋತ್ಸಾಹಿಸಿ ಹಾಗೂ ಆ ದೇವಿ ಚಾಮುಂಡೇಶ್ವರಿ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.